ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿಗಂತ್ ಸಂಬಂಧಿ ಪ್ರಣಾಮ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಪ್ರಣಾಮ್, ಈಗ ವಿಚಾರವನ್ನ ಗಮನಿಸ್ತಾ ಇದ್ದೀರಿ, ದಿಗಂತ್ ಪತ್ತೆಯಾಗಿದ್ದಾನೆ udupiಯಲ್ಲಿ ಅನ್ನುವಂತಹ ಮಾಹಿತಿ ಯಾವಾಗ ಗೊತ್ತಾಯಿತು, ಏನ್ ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಹಲೋ.
ಹಲೋ ಪ್ರಣಾಮ್, ಧ್ವನಿ ಕೇಳ್ತಾ ಇದೆಯಾ?
ಹಾ, ಕೇಳಿಸ್ತಾ ಕೇಳಿಸ್ತಾ ಇದೆ.
ಈಗ ಪ್ರಣಾಮ್, ದಿಗಂತ್ udupiಯಲ್ಲಿ ಪತ್ತೆಯಾಗಿದ್ದಾನೆ, ಯಾವಾಗ ಗೊತ್ತಾಯ್ತು? ಈಗ ಕುಟುಂಬದಲ್ಲಿ ತಂದೆ ತಾಯಿ ಏನ್ ಮಾತನಾಡ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ?
ಒಂದ್ ನಮಗೆ ಒಂದು ತ್ರೀ ತರ್ಟಿಗೆ ಒಂದು ಅನ್ನೋನ್ ನಂಬರಿಂದ ಕಾಲ್ ಬಂತು.
ಓಕೆ.
ಅಂದ್ರೆ ಅವರ ತಾಯಿ ನಂಬರಿಗೆ ಕಾಲ್ ಬಂತು ತ್ರೀ ಅರೌಂಡ್ ತ್ರೀ ತರ್ಟಿಗೆ.
ಹ್ಮ್ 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 ಹ್ಮ್
ಸೊ ತಾಯಿಗೆ ಗೊತ್ತಾಗ್ಲಿಲ್ಲ ಯಾರ್ದು ಕಾಲ್ ಅಂತ. ಸೊ ನಾನು ಅವ್ರ ಹತ್ರ ಮಾತಾಡುವಾಗ ಹೇಳಿದ್ರು, ಆ, ದಿಗಂತ್ ನಿಮಗೆ ಪರಿಚಯ ಉಂಟಂತ.
ಹ್ಮ್ ಓಕೆ.
ಸೊ ದಿಗಂತ ಅವನ ಜೊತೆ ಮಾತಾಡುವಾಗ ನಾನು ಕೇಳಿದೆ, ದಿಗಂತ್ ನೀನು ಕಿದೆಬಿಟ್ಟು ಮನೆ ಅವನಂತ ಕೇಳಿದೆ.
ಹ್ಮ್ ಹ್ಮ್
ನನಗೆ ಸಹ ಅವನ ವಾಯ್ಸ್ ಕರೆಕ್ಟ್ ಆಗಿ ಗೊತ್ತಾಗ್ಲಿಲ್ಲ.
ಓಕೆ.
ಸೊ ಅಂದ ಅಂದ ಅಣ್ಣ ಅಂತ ಹೇಳಿದ.
ಹ್ಮ್ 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 ಹ್ಮ್
ಆಮೇಲೆ ಹಾಗೆ ಮಾತಾಡುವಾಗ ಗೊತ್ತಾಯ್ತು ಅದು d mart manager ಕಾಲ್ ಮಾಡಿದ್ದು.
ಹ್ಮ್ ಓಕೆ.
ಆ ಅವರಿಗೆ ಇವನೊಂದು ಸ್ವಲ್ಪ ಸಸ್ಪಿಷಿಯಸ್ ಆಗಿ ಗೊತ್ತಾಯ್ತಂತೆ ಅಲ್ಲಿ.
ಓಕೆ.
ಸೊ ಅವರು ನಮಗೆ ಕಾಲ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ನಾನು ಕೇಳಿದೆ ಅವರ ಹತ್ರ ಕಿ ಅಂದ್ರೆ ನಾನು ದಿಗಂತ್ ಹತ್ರ ಸ್ವಲ್ಪ ಮಾತಾಡಬಹುದು ಅಂತ ಕೇಳಿದೆ.
ಹ್ಮ್ ಓಕೆ.
ಅಂದ್ರೆ ಆಮೇ ಆಮೇಲೆ ತಾಯಿ ಮಾತನಾಡಿದ್ರು ಅವನ ಜೊತೆ.
ಹ್ಮ್ ಹ್ಮ್
ಆವಾಗ ಹೇಳಿದ, ಅಂದ್ರೆ ತಾಯಿ ಕೇಳಿದ್ರು ಅವನ ಹತ್ರ, ದಿಗಂತ್ ನೀನು ಎಲ್ಲಿದ್ಯಾ ಅಂತ ಕೇಳುವಾಗ ಅವನು ಹೇಳಿದ, ಅಮ್ಮ ಆ ಅಮ್ಮ ಯಾನು ಯಾ ಒರಿಯ ಪೋತಿನತ್ತು ಏನನ್ನು ಆ ತುಂಬೊಂದು ಪೋತೀನಿ ಅಂತ ಹೇಳಿದ.
ಓಕೆ. ಹ್ಮ್ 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 ಹಾ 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 ಕರ್ಕೊಂಡು ಹೋಗಿದ್ರು ಅಂತೇಳಿ. ಹಾ ಹ್ಮ್ okay
ಕರ್ಕೊ ಕರ್ಕೊಂಡು ಹೋಗಿದಂದ್ರೆ by force, by force ಕರ್ಕೊಂಡು ಹೋಗಿದ್ದು ಅಂದ್ರೆ ಎತ್- ಎತ್ಕೊಂಡು ಹೋಗಿದ್ದಂತ
ಓಕೆ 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 ಹಾ
ಆ- ಅಷ್ಟು ಮಾಹಿತಿ ಕೊಟ್ಟ ಅವನು.
ಹ್ಮ್ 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 ಹ್ಮ್
ಆಮೇಲೆ ಅದು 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 ಕೊಟ್ಟ ತಕ್ಷಣ ನಾನು ಹೇಳಿದೆ ಅವರಿಗೆ, ಮ್ಯಾನೇಜರ್ಗೆ ಹೇಳಿದೆ, ನಾನು ಈಗ ಬಂಟ್ವಾಳ ಸ್ಟೇಷನ್ ಯಾರಿದ್ದಾರೆ ಅವರಿಗೆ ಎಸ್ ಐ ಅವರಿಗೆ ಕಾಲ್ ಮಾಡಿ ಹೇಳ್ತೇನೆ, ನೀವು ಸ್ವಲ್ಪ ಅವನನ್ನು ಜಾಗೃತಿಯಾಗಿ ಹಿಡಿ, ಅವನ್ನ ಇಟ್ಕೊಳ್ಳಿ, ಆ, ನಾವು ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತೇವೆ, ಹೆದರ್ಬೇಡಿ ಅಂತ ಹೇಳಿದೆ ಅವರಿಗೆ.
ಹ್ಮ್ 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 ಓಕೆ. ಹಾ ಓಕೆ.
ಸೊ ಅದಾದ ತಕ್ಷಣ ಅವರು ಕಾಲ್ ಮಾಡಿ ಕನ್ಫರ್ಮ್ ಮಾಡಿದ್ದಾರೆ ಅವರು ಸಹ.
ಹ್ಮ್ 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 ಹ್ಮ್
ಆಮೇಲೆ ತಕ್ಷಣ ಅವರು ಅಲ್ಲಿ ಹೋಗಿದ್ದಾರೆ. ಇವಾಗ ಆ ಅವರ ಜೊತೆನೆ ಇದ್ದಾರೆ, ಇದ್ದಾನೆ ದಿಗಂತ್.
ಹ್ಮ್ ಓಕೆ. ಈಗ ಅಲ್ಲಿಗೆ ತಾವು ಅಂದ್ರೆ ಕರ್ಕೊಂಡು ಬರ್ತಾರಂತ ಹೇಳ್ತಾ ಇದಾರ ಪೊಲೀಸ್ನವ್ರು, ಹೇಗೆ?
ಕರ್ಕೊಂಡು ನಾನು ಕೇಳಿದೆ, ನೀವು ಮನೆಗೆ ಕರ್ಕೊಂಡು ಬರ್ತೀರಾ ಹೇಗೆ ಅಂತ.
ಹಾ
ಅದಕ್ಕೆ ಎಂತ ಹೇಳಿಲ್ಲ ಅವರು, ನಾವು ಹೇಳ್ತೇವೆ ಹೇಳ್ತೇವೆ ಅಂತಾನೆ ಹೇಳಿ ಹೇಳಿದ್ದಾರೆ.
Okay okay okay.
ಹ್ಮ್ ಹ್ಮ್ ಅಂದ್ರೆ ಫೈನಲಿ ಒಂದು ಖುಷಿ, ಒಂದು ಹನ್ನೆರಡು ದಿವಸ ನಂತರ ಒಂದು ಒಂದು ಖುಷಿ ನ್ಯೂಸ್ ನಮ್ಗೆ ಗೊತ್ತಾಯ್ತು, ನಮ್ಗೆ ಸಿಕ್ತಿ ಇವಾಗ.
S, ಅಂದ್ರೆ ಹಾ ಓಕೆ ಓಕೆ. ಈಗ ತಾಯಿ ಏನು ಹೇಳ್ತಾರೆ ಈಗ udupiಯಲ್ಲಿ ಪತ್ತೆಯಾಗಿದ್ದಾನಂತ ಸಂದರ್ಭದಲ್ಲಿ? ಯಾಕಂದ್ರೆ ಈ ಹದಿಮೂರು ದಿವಸ ಅನ್ನುವಂಥದ್ದು ಖಂಡಿತವಾಗ್ಲೂ ಅದು ಭಯಾನಕತೆಯಿಂದ ಕೂಡಿರುವಂಥದ್ದು, ಏನಾಯ್ತು ಎತ್ತ ಅಂತ ಹೇಳ್ಕೊಂಡು. ಈಗ ತಾಯಿ ಏನ್ ಹೇಳ್ತಾರೆ, ಸುಜಾತ ಅವ್ರೇನೇ ಹೇಳ್ತಾರೆ?
ಅವ್ರು ಹೇಳ್ತಿರೋದು ಹಾಗೇನೆ, ಅವ್ರು ಮೊದಲಿಂದ ಹೇಳ್ತಿರೋದು ಅದೇ ಅಲ್ಲ.
ಹ್ಮ್
ಅವರು ಅಂದ್ರೆ ಅವನು ಒಬ್ಬನೇ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹುಡುಗನೇ ಅಲ್ಲ.
ಹ್ಮ್ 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 ಓಕೆ.
ಈಗ ಅವನ ಹತ್ರ ಮಾತಾಡುವಾಗ ಅವನು ಹೇಳಿದ ಹಾಗೇನೆ, ನನ್ನನ್ನು ಎತ್ಕೊಂಡು ಹೋಗಿದಂತಾನೆ ಅಲ್ಲ.
ಹ್ಮ್ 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 ಹ್ಮ್
ಸೊ ಇವಾಗ ಅದು ಇನ್ ಇಂದು ಅದು ಆಗ್ಬೇಕಷ್ಟೇ, ಇನ್ವೆಸ್ಟಿಗೇಷನ್ ಆಗ್ಬೇಕು. ಯಾರು ಯಾರಿದ್ದಾರೆ, ಯಾಕೆ ಕೊಂಡೋದ್ರು ಎಲ್ಲ ಗೊತ್ತಾಗ್ಬೇಕಷ್ಟೇ ಇನ್ನು.
ಹ್ಮ್ ಹ್ಮ್ ಎಸ್ ಎಸ್ ಖಂಡಿತ ಖಂಡಿತ ಪ್ರಣಾಮ್ ಅವರೇ. ಯಾಕಂತ ಹೇಳಿದ್ರೆ ಈ ಹದಿಮೂರು ದಿವಸವನ್ನ ನಾವು ಕೂಡ ನಿಮ್ಗೆ ಮನೆ ನಿಮ್ಮ ಮನೆಗೆ ಬಂದ ಸಂದರ್ಭ ಗಮನಿಸಿದ್ವಿ.
ಹ್ಮ್
ತುಂಬಾನೇ ಆ ವಾತಾವರಣ ನೋಡೋದಕ್ಕೆ ನಮ್ಗೆ ಬೇಜಾರಾಯಿತು.
ಹೌದು.
ಆದ್ರೆ ಕೊನೆಗೂ ಕೂಡ ದೇವರು ಅನ್ನುವಂಥದ್ದನ್ನ ಅನ್ನುವಂಥವ್ರು ಹ್ಯಾಪಿ ಎಂಡಿಂಗ್ ಅನ್ನ ಕೊಟ್ರಲ್ವಾ, ಸೊ ಅದೇ ಖುಷಿಯ ವಿಚಾರ. ಖಂಡಿತವಾಗ್ಲೂ ಸೇಫ್ ಆಗಿರ್ಬೋದು.
ಅಂದ್ರೆ ನಾನು ನಿಮಗೊಂದು thanks ಹೇಳ್ಬೇಕು ಈ ಒಂದು ಇದರಲ್ಲಿ.
ಓಕೆ. ಹಾ
ಅಂದ್ರೆ you plus ಚಾನೆಲ್ನವರು ಒಂದು ಅವೇರ್ನೆಸ್ ನೀವೇ ಒಂದು ಮೊದಲು ಕ್ರಿಯೇಟ್ ಮಾಡ್ದ ಮಾಡಿದಿರಿ.
ಎಸ್ ಹ್ಮ್ ಹ್ಮ್
ಆ ಮಂಗಲಮುಖಿ ಆಗಿರ್ಬೋದು ಅಂತದ್ದೆಲ್ಲ ನ್ಯೂಸ್ ಬರುವಾಗ ಒಂದು ಅವೇರ್ನೆಸ್ ಒಂದು you plus ಚಾನೆಲ್ನವರೇ ಮಾಡಿದ್ದು ಅಂತ ನಾನು ನಿಮಗೆ ಧನ್ಯವಾದ ಹೇಳ್ತೇನೆ.
ಹ್ಮ್ ಹ್ಮ್ ಎಸ್ ಎಸ್ ಖಂಡಿತ ಪ್ರಣಾಮ್ ಅವರು. ಯಾಕಂತ ಹೇಳಿದ್ರೆ ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡುವಂಥದ್ದು ಖಂಡಿತ ತಪ್ಪು. ಮಾಹಿತಿಯನ್ನು ತಕೊಂಡು ಮಾತನಾಡಿದ್ರೆ ಅದು ತುಂಬಾ ಅರ್ಥ ಇರುತ್ತೆ. ಬಟ್ ನಾವು ಮಾಡಿದಕ್ಕೂ ಸಾರ್ಥಕ ಆಯ್ತು.
ಹೌದು ಹೌದು ಹೌದು
ಯಾಕಂತ ಹೇಳಿದ್ರೆ ಅಂತೆ ಕಂತೆಗಳಿಗೆ ಸುದ್ದಿ ಹೋಗದೆ ನೇರವಾಗಿ ಒಂದು ಪ್ರತಿಫಲವನ್ನ ಕೊಡುವಂತ ಕೆಲಸವನ್ನ ನಮ್ಮ you plus ವಾಹಿನಿ ಮಾಡ್ತಾ ಮಾಡಿತ್ತು ಅನ್ನೋದನ್ನ ನಮಗೆ ನಮಗೂ ಖುಷಿ ಇದೆ.
ಹೌದು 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 ಖಂಡಿತ ಹೌದು
ಎಸ್, ಖಂಡಿತವಾಗ್ಲೂ ಖುಷಿಯಾಗಿದೆ. ಜೊತೆಗೆ ಹ್ಯಾಪಿ ಎಂಡಿಂಗ್ ಆಗಿರಲ್ಲ, ಅದಕ್ಕೆ ಖುಷಿ ಪಡಿ. ಜೊತೆಗೆ ಆತನಿಗೆ ಬುದ್ಧಿ ಹೇಳುವಂತ ಕೆಲಸವನ್ನು ಕೂಡ ಮಾಡಿ ಮುಂದಿನ ಹೀಗೆ ಬೇಡ.
ಹೌದೌದು.
ಒಂದು ವೇಳೆ ಆತನೇ ಹೋಗಿದ್ರೆ ಅಂತ ಹೇಳಿದ್ರೆ, ಜೊತೆಗೆ ಆತನ ಯಾರಾದ್ರೂ ಕರ್ಕೊಂಡು ಹೋಗಿದ್ರೆ ಅವರನ್ನು ಕೂಡ ಪತ್ತೆ ಮಾಡುವಂತದ್ದು, ಅವರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡಿ ತಾವು.
ಹ್ಮ್ ಹ್ಮ್ ಹೌದೌದು, ಇನ್ನು ಇನ್ನು ಖಂಡಿತ ಪೊಲೀಸ್ನವ್ರು ಮಾಡ್ತಾರೆ, ಅದು ವಿಶ್ವಾಸ ನಮಗೆ ಇದೆ.
ಎಸ್ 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 ಖಂಡಿತ ಖಂಡಿತ ಪ್ರಣಮ್.
ಹೌದು.
ಇಷ್ಟೊತ್ತು you plus ಜೊತೆಗೆ ಮಾತಾಡೋದಕ್ಕೆ ಧನ್ಯವಾದಗಳು.
Okay, thank you.
Yes, thank you thank you thank you thank you.
Okay.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
The Mangala Group of Educational Institutions has been bridging the gap between education and healthcare in Mangalore. Colleges under the group have nurtured the career dreams of several students. Our students have been placed in the defense sector in India as well as in renowned hospitals worldwide. Adequate amenities are provided to the students like transport, canteens and hostels. A well-stocked library, state-of-the-art laboratories, regular skill development courses, e-library system, a vast ground with focus on co-curricular and extracurricular activities are few among the support we offer. The Mangala Group of Educational Institutions offers quality courses in nursing, paramedical sciences, allied health sciences, physiotherapy, and speech and hearing. The journey of a thousand miles starts with a single bus ride to college. Explore and experience the exceptional quality of education at Mangala Group of Educational Institutions.